ಸುಮಾರು ಎಂಟುನೂರು ವರ್ಷ ಇತಿಹಾಸವಿರುವಂತಹ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಚಪ್ಪರ ಮುಹೂರ್ತ ಕೊಲ್ಲಿಯಲ್ಲಿ ನಡೆದಿದೆ. ಅದೇ ರೀತಿ ಮುನ್ನೂರರಿಂದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಆ, ಗ್ರಾಮಸ್ಥರು, ಭಕ್ತಾಭಿಮಾನಿಗಳು ಶ್ರಮದಾನದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಕೊಲ್ಲಿ ದೇವಸ್ಥಾನಕ್ಕೆ ಪವಿತ್ರವಾಗಿರುವಂತ ಒಂದು ಆ, ಕಾರಣಿಕವಾದ ಜಾಗ ಇದು. ಇಲ್ಲಿ ಹಿಂದಿಂದನೂ ತುಂಬಾ ಪವಾಡಗಳು ನಡೆದಂತ ಜಾಗ. ಇಲ್ಲಿ ಒಂದು ಬ್ರಹ್ಮಕಲಶ ಇಷ್ಟವಾಗಿ ನಡಿ ಆಗ್ಬೇಕು.
ಇಲ್ಲಿ ಇವಾಗ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೀತಾ ಇವೆ. ಸಾಧಾರಣ ನಮ್ಮ ಅನುಭವದ ಪ್ರಕಾರ ಒಂದು ಜೀರ್ಣೋದ್ಧಾರ ಕ್ರಿಯೆ ಸಾಧಾರಣ ಒಂದು ಆರು ಏಳು ವರ್ಷದಲ್ಲಿ ನಡೆದಂತ ಇತಿಹಾಸ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಕೊಲ್ಲಿಯಲ್ಲಿ ಸಾಧಾರಣ ಇದರ ಸಿದ್ಧತೆಗೆ ಏಳು ಎಂಟು ವರ್ಷದಿಂದ ಈ ಊರಿನ ಜನರೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಈವಾಗ ಅದು ಕೈಗೂಡಿ ಬಂದಿದೆ. ಯಾಕೆ ಕೈಗೂಡಿ ಬಂದಿದೆ ಅಂದ್ರೆ ಅದಕ್ಕೆ ಬೇಕಾದ ಜನಗಳೆಲ್ಲ ಇಲ್ಲಿ ಒಟ್ಟಿಗೆ ಆಗಿದ್ದಾರೆ.
ಆ ಚಪ್ಪರ ಸಮಿತಿ ಆಗಿ ಬೇ ಕೆಲಸ ಅದೇ ಸಮಿತಿಯಲ್ಲಿ ಇರುವಾಗ ಬೇರೆ ಬೇರೆ ಜವಾಬ್ದಾರಿ ಇದೆ. ಎಲ್ಲ ಜವಾಬ್ದಾರಿ ನನಗೆ ಬೇಡ, ನಾನು ಆ ಸಮಿತಿಯಲ್ಲಿ ಈ ಸಮ ಎಲ್ಲದಕ್ಕೂ ಅವರು ಸೇರಿಕೊಳ್ತಾರೆ. ಚಪ್ಪರ ಸಮಿತಿ, ಅಲಂಕಾರ ಸಮಿತಿ, ಆಮೇಲೆ ಭಜನೆ ಸಮಿತಿ ಇರುವವರು.
ಸುಮಾರು ಮುನ್ನೂರರಿಂದ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನಕ್ಕೆ ಏನು ಗಂಜಿ ಊಟ, ಮಧ್ಯಾಹ್ನದ ಸಂದರ್ಭದಲ್ಲಿ ಗಂಜಿ ಊಟ, ಗಂಜಿ ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ ಮಾಡಿ ಆ, ಬಡಿಸ್ತಾ ಇದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸ್ಕೊ ಬರೋಣ. ನಮಸ್ತೆ.
ನಮಸ್ತೆ ಅಮ್ಮ.
ಮ್ಯಾಮ್, ನಿಮ್ಮ ಹೆಸರು?
ಉಮೇಶ್ವರಿ.
ಓಕೆ, ನಮಗೆ ಈ ಅಡಿಗೆ ಸಮಿತಿಯಲ್ಲಿ ಎಷ್ಟು ಜನ ಇದ್ದಾರೆ? ನೀವು ಎಷ್ಟು ಜನ ಸೇರಿ ಅಡಿಗೆ ಮಾಡ್ತಾ ಇದ್ದೀರಾ?
ನಾವೊಂದು ಏಳೆಂಟು ಜನ ಜನ ಇದ್ದಾಗೆ ಸರ್.
ಇವತ್ತು ಇವತ್ತು ಎಷ್ಟು ಜನ ಟೋಟಲ್? ಸರಿ ಸುಮಾರು ಎಷ್ಟು ಜನ ಆಗ್ಬೋದು?
ನಮಗೆ ಇವತ್ತು ನೂರು ಜನದ ಮೇಲ್ಪಟ್ಟಿರ್ಬೋದು ಅಂದಾಜಿ ಅಂದಾಜಿ. ಮಧ್ಯಾಹ್ನಕ್ಕೆ ಗಂಜಿ ಚಟ್ನಿ ಮಾಡ್ತೀವಿ, ಮಜ್ಜಿಗೆ, ಉಪ್ಪಿನಕಾಯಿ.
ಮಧ್ಯಾಹ್ನ ತಂಪಾಗಿರ್ಲಿ ಹೊಟ್ಟೆ, ಶ್ರಮದಾನ ಮಾಡುವವ್ರದ್ದು ಅಂತ ಹೇಳ್ಕೊಂಡು ಗಂಜಿ ಊಟ ಮಾಡಿ.
ಹೌದು ಹೌದು.
ಇಲ್ಲಿ ದೇವಿಯ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದೇವೆ. ನಾವೆಲ್ಲರೂ ಇಲ್ಲಿ ತುಂಬಾ ಜನ ಸೇರ್ಕೊಂಡು ಎಲ್ಲರೂ ಊಟ ಮಾಡ್ತಾ ಇದ್ದೇವೆ. ಪ್ರತಿದಿನ ಊಟದ ವ್ಯವಸ್ಥೆ ಇದೆ. ಈ ಊಟಕ್ಕೆ ಪ್ರತಿಯೊಬ್ಬರು ಊರಿನ ದಾನಿಗಳು ಸಹಕರಿಸ್ತಿದ್ದಾರೆ. ತುಂಬಾ ಚೆನ್ನಾಗಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಊಟವು ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಾವಂದ್ರೆ ನಾನು ಇಲ್ಲಿದ್ದು ಮೇನ್ ಮೇಸ್ತ್ರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾನು ಆರು ವರ್ಷದಿಂದ ಇಲ್ಲಿ ದಿವಸ ಬೆಳಿಗ್ಗೆಯಿಂದ ಸಂಜೆ ಏಳು ಗಂಟೆ ತನಕ ಇಲ್ಲಿ ಇರ್ತೇನೆ. ಇಲ್ಲಿದ್ದು ಯಾವುದು ಶಿಲ್ಪಿ ಹೇಳಿದ್ರು ಅದು ಕೆಲಸ ರೆಡಿ ಮಾಡಿ ಕೊಡೋದು ನನ್ನ.
ಸಂತೋಷ ಆಗ್ತಿದೆ ನಮ್ಗೆ. ಈ ಒಂದು ನಮ್ಮ ವಯಸ್ಸಿನಲ್ಲಿ ಇವತ್ತು ನಮ್ಗೆ ಕೆಲವೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ನಾವು ಪ್ರಾಮಾಣಿಕವಾಗಿ ನಾವು ಒಂದು ದೇವರ ಸೇವೆಯಲ್ಲಿ ನಾವು ಕೂಡ ತೊಡಗಿಸಿಕೊಂಡಿದ್ದೇವೆ.